ನಾನು ಯಾರ ವಿರುದ್ಧ ಮಾತನಾಡುತ್ತಿದ್ದೇನೋ ಅವರು ನನಗೆ ಬಹಳ ತೊಂದರೆ ಕೊಡುತ್ತಿದ್ದಾರೆ ಹಾಗೂ ನಮ್ಮ ಮಠದಲ್ಲಿ ಗುಂಡಾಗಿರಿ ನಡೀತಿದೆ ಎಂಬ ಗಂಭೀರ ಆರೋಪವನ್ನು ಗದಗ ಜಿಲ್ಲೆಯ ಶಿರಹಟ್ಟಿಯ ಫಕೀರ ಸಿದ್ದೇಶ್ವರ ಮಠದ ಪೀಠಾಧಿಪತಿ ಹಾಗೂ ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಗಂಭೀರ ಆರೋಪ ಮಾಡಿದರು. ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಧಾರವಾಡದಲ್ಲಿ ಇನ್ನೂ ಬ್ರಿಟಿಷ್ ಆಳ್ವಿಕೆ ನಡೀತಾ ಇದೆ, ಬಸವಾದಿ ಪರಂಪರೆ ನಾಶವಾಗುತ್ತಿದೆ, ಜೊತೆಗೆ ಸಾಕಷ್ಟು ರೀತಿಯ ಸಂಸ್ಕೃತಿ, ನಮ್ಮ ಕನ್ನಡ ಇತಿಹಾಸ ಪರಂಪರೆ ತಿರಸ್ಕಾರ ಮಾಡುವವರ ವಿರುದ್ಧ ನಾವೀಗ ಹೋರಾಡಬೇಕಾಗಿದೆ. 4 ಸಲ ಪಾರ್ಲಿಮೆಂಟ್ ಭವನ ಪ್ರವೇಶ ಮಾಡಿದವರು ಇದ್ದಾರೆ. ಅವರು ಬಸವಣ್ಣ, ಅಂಬೇಡ್ಕರ್ ಅವರ ಭಾವಚಿತ್ರ ತಮ್ಮ ಕಚೇರಿಯನ್ನು ತೆಗೆದು ಹಾಕ್ತಾ ಇದ್ದಾರೆ. ಮಹರ್ಷಿ ವಾಲ್ಮೀಕಿಗಳ ಭಾವಚಿತ್ರ ತೆಗೆದು ಅವರಿಗೆ ಅಪಮಾನ ಮಾಡುತ್ತಿದ್ದಾರೆ. ಇನ್ನೂ ಸಾಕಷ್ಟು ರೀತಿಯ ಅನ್ಯಾಯ, ಅಧರ್ಮ ಇನ್ನೂ ತಾಂಡವಾಡ್ತಿದೆ. ಅಂತಹ ಅಧರ್ಮದ ವಿರುದ್ಧ ಇಂದು ಹೋರಾಡಬೇಕಾಗಿದೆ. ನಾನು ಅಂತಹವರ ವಿರುದ್ಧ ಹೋರಾಡುತ್ತೇನೆ ಎಂಬ ತಮ್ಮ ಅಚಲವಾದ ನಿರ್ಧಾರವನ್ನು ಹೇಳಿದರು. ಇನ್ನು ಯಾಕೆ ಪ್ರಹ್ಲಾದ್ ಜೋಶಿಯವರ ಹೆಸರನ್ನು ಹೇಳದೆ ವಾಗ್ದಾಳಿ ಮಾಡ್ತಿದ್ದಾರೆ ಎಂಬ ಮಾತಿಗೂ ಸಹ ಕೊಟ್ಟ ಅವರು, ಅಂಥವರ ಹೆಸರು ಪದೇ ಪದೇ ನನ್ನ ಬಾಯಲ್ಲಿ ಬರಬಾರದು ಎಂಬ ತೀಕ್ಷ್ಣವಾದಂಥ ಪ್ರತಿಕ್ರಿಯೆಯನ್ನು ದಿಂಗಾಲೇಶ್ವರ ಸ್ವಾಮೀಜಿ ಕೊಟ್ಟರು.
ಯಾವ ಸಿದ್ಧಾಂತಗಳು ಜೀವಂತವಾಗಿದ್ವೋ ಅವು ಧಾರವಾಡ ಜಿಲ್ಲೆಯಲ್ಲಿ ಮತ್ತೆ ಪುನರ್ಜೀವನಗೊಂಡಿದ್ದಾವೆ ಅಂತಕ್ಕಂಥದ್ದನ್ನು ಹೇಳಬೇಕಾಗಿದೆ. ನಾನು ಕೇಳ್ತೇನೆ, ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಅಂತಂದ್ರೆ ಬಹುಶಃ ನೈತಿಕತೆಯನ್ನು ಕಳೆದುಕೊಂಡಿರ್ತಕ್ಕಂತಹದ್ದಕ್ಕೆ ದೊಡ್ಡ ಸಾಕ್ಷಿಯಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಸ್ವಾಮೀಜಿ, ಯಡಿಯೂರಪ್ಪನವರು ಮತ್ತೆ ಜಗದೀಶ್ ಶೆಟ್ಟರ್ ಅವರು ತಮ್ಮ ಜೊತೆ ಮಾತಾಡಿದೀವಿ, ಆದ್ರೆ ಅವರು ನಿಶ್ಚಲವಾದಂತ ಇದನ್ನು ಹೊಂದಿದ್ದಾರೆ ಅಂತ ಹೇಳಿದ್ರು ಸರ್ ಜಗದೀಶ್ ಶೆಟ್ಟರ್ ಅವರು.
ನೋಡಿ, ಇವರೆಲ್ಲರೂ ಕೂಡ ಬಹಳ ನೊಂದಿರ್ತಕ್ಕಂಥವ್ರು, ನಿಮಗೆಲ್ಲರಿಗೂ ಗೊತ್ತಿದೆ. ಒಬ್ಬರು ಬಹಳಷ್ಟು ಕೆಲವು ಸಾರಿ ತಾವು ಕಟ್ಟಿ ಬೆಳೆಸಿದ ಪಕ್ಷವನ್ನೇ ಕಳ್ಕೊಳ್ಬೇಕಾಯ್ತು. ನಿಮಗೆಲ್ಲ ಗೊತ್ತು, ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಒಂದು MLA ಸೀಟಿಗಾಗಿ, ಟಿಕೆಟಿಗಾಗಿ ಬಡದಾಡುವಂತಹ ವಾತಾವರಣವನ್ನು ಇವರು ಸೃಷ್ಟಿ ಮಾಡಿದರು. ಯಾರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರೋ ಅವರು ಒಂದು MLA ಟಿಕೆಟ್ಗಾಗಿ ಬಡದಾಡುವಂತಹ ಪರಿಸ್ಥಿತಿ ಬರಬೇಕಾದ್ರೆ ನಾನು ಕೇಳ್ತೇನೆ, ಅಂತಹ ಸಂದರ್ಭದಲ್ಲಿ ಇವ್ರಿಗೇನಾದರೂ ನಮ್ಮ ಲಿಂಗಾಯತ ಸಮಾಜದ ಬಗ್ಗೆ ಅಭಿಮಾನ ಇದ್ದಿದ್ದೇ ಕರೆ ಆದರೆ ಅವರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ಅವರು ಸಂಸದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿತ್ತು. ಒಳಗೊಳಗೆ ಅವರಿಗೆ ಟಿಕೆಟ್ ಸಿಗಲಾರ್ದಂಗೆ ಮಾಡಿಕೊಂಡು ಅವತ್ತಿನ ದಿವಸ ಅವರಿಗೆ ಸಾಕಷ್ಟು ಮಾನಸಿಕ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಚಿತ್ರಹಿಂಸೆಯನ್ನು ಕೊಟ್ಟು ಇವತ್ತಿನ ದಿವಸ ಅವರನ್ನು ಆಗ್ರಹಪೂರ್ವಕ ಈ ಒಂದು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬರಮಾಡಿಕೊಂಡಿರ್ತಕ್ಕಂಥದ್ದು ಎಲ್ಲ ಜನಾಂಗಕ್ಕೆ ಅರ್ಥ ಆಗಿದೆ. ಅದರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳನ್ನು ಕರೆದ್ರು, ಮಾಜಿ ಮುಖ್ಯಮಂತ್ರಿಗಳನ್ನು ಕರೆದು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬಳಸಿಕೊಂಡ್ರು. ಅವತ್ತಿನ ದಿವಸ ರಾಜೀನಾಮೆ ಕೊಡುವ ಸಂದರ್ಭದಲ್ಲಿ ಕಣ್ಣೀರು ಹಾಕಿಸಿದವರು ಯಾರು ಅಂತಕ್ಕಂತಹ ಪ್ರಶ್ನೆಯನ್ನು ಇವತ್ತಿನ ದಿವಸ ನಾನು ಮಾಡಬೇಕಾಗಿದೆ. ನಾಯಕರಿಗೆ ಅವರ ಹಿಂದೆ ಹೋಗಿ ನಿಲ್ಲುವ ಅನಿವಾರ್ಯತೆ ಬಂದಿದೆ, ನನಗೆ ಸಮಾಜದ ಹಿಂದೆ ಹೋಗಿ ನಿಲ್ಲುವ ಅನಿವಾರ್ಯತೆ ಬಂದಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಸ್ವಾಮಿಗಳೇ,
ಉಲ್ಲೇಖ ಮಾಡ್ತಾ ಇಲ್ಲ.
ಯಾರನ್ನ
ಜೋಶಿ ಅವರ ಹೆಸರನ್ನ ಈಗ ನಿಮ್ಮ ಪ್ರೆಸ್ ಮೀಟಲ್ಲಿ ಇದರಲ್ಲಿ ಉಲ್ಲೇಖನೇ ಮಾಡ್ತಿಲ್ವಲ್ಲ?
ಇಷ್ಟೆಲ್ಲ ಮಾಡಿದವ್ರ ಹೆಸರನ್ನ.
ಯಾಕೆ ಉಲ್ಲೇಖ ಮಾಡ್ತಾ ಇಲ್ಲ ಅಂತಂದ್ರೆ, ನನ್ನ ಬಾಯಿಯೊಳಗೆ ಬಹಳ ಸಾರಿ ಆ ಹೆಸರು ಬಂತು ಅಂತಂದ್ರೆ ಅದಕ್ಕೆ ಬೆಲೆ ಬಂದಿತ್ತು ಅನ್ನುವಂಥ ಉದ್ದೇಶಕ್ಕಾಗಿ ಆ ಹೆಸರನ್ನು ಕೂಡ ಹೇಳಬಾರ್ದು ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ.
ಈಗ ಸ್ವಾಮಿಗಳು ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳು ಅಲ್ಲಿ ಭಕ್ತರು, ನೀವು ಕನ್ನಡ ಉಳಿದ್ರೆ ನೀವು ಮಠ ಬಿಡುವಂಥದ್ದನ್ನ ನಾಳೆ ಅವ್ರ ಮುಂದೆ ಅದನ್ನ ಸೀರಿಯಸ್ ತಗೊಂಡು ಮಾಡಿದ್ರೆ ಮುಂದೆ ನಿಮ್ಮ ನಿಧಿ ಏನಿರ್ತೈತೆ ಆ ಟೈಮ್?
ನಾವು ಯಾರ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದೇವೋ ಅವರು ನಮ್ಮ ಮಠದಲ್ಲಿ ಗುಂಡಾಗಿರಿ ಮಾಡಲಿಕ್ಕೆ ಹಚ್ಚಿದ್ದಾರೆ. ನಮ್ಮ ಮಠದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದನ್ನು ಬಿಟ್ಟು ನಮ್ಮ ಮಠದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ 20 ಜನರು ಹೋಗಿ ನಮ್ಮ ಹಿರಿಯ ಗುರುಗಳಿಗೆ ಮಾನಸಿಕ ಹಿಂಸೆ ಕೊಡುವ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಮಠದ ಭಕ್ತರು ಏನು ಮಾಡಿದ್ದಾರೆ ಅಂತಂದ್ರೆ ಹೋಗಿ ಅಲ್ಲಿ ಅಂತಹ ಘಟನೆಗಳು ನಡೆಯಲಾರದ ಹಾಗೆ ನೋಡಿಕೊಂಡಿದ್ದಾರೆ. ನಾನು ಕೇಳ್ತೇನೆ, ರಾತ್ರಿ 12 ಗಂಟೆಗೆ ಕಳಿಸುವ ಅವಶ್ಯಕ, ರಾತ್ರಿ 8 ಗಂಟೆಗೆ ಕಳಿಸುವ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು. ಹೋಗಬೇಕಾಗಿತ್ತು ಅಂತಂದ್ರೆ ಹಿರಿಯ ಗುರುಗಳ ಹತ್ರ ಹೋಗಬೇಕಾಗಿತ್ತು ಅಂದ್ರೆ ಬೆಳಗ್ಗೆ ಹೋಗಬೇಕು, ಮಧ್ಯಾಹ್ನ ಹೋಗಬೇಕು, ಹೊತ್ತು ಮುಳುಗೋದ್ರೊಳಗೆ ಹೋಗಬೇಕು. ಎಲ್ಲರೂ ಊರೊಳಗೆ ತಮ್ಮ ಪಾಡಿಗೆ ತಾವಿದ್ದಾಗ ರಾತ್ರಿ ಹೋಗ್ತಕ್ಕಂಥದ್ದು, ಹಿರಿಯರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಏನಿದು ಸಿದ್ಧಾಂತ ಅನ್ನುವಂತಹ ಪ್ರಶ್ನೆಯನ್ನು ನಾವು ಮಾಡಬೇಕಾಗಿದೆ. ನಾನು ಹೇಳೋದಿಷ್ಟೇ, ನೀವು ಯಾವುದೇ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ನಮ್ಮ ಹೋರಾಟದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ, ಚುನಾವಣಾ ಕಣದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ, ಸೋಲು ಗೆಲುವು ಅಂತಕ್ಕಂಥದ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾವುದೇ ಪರಿಸ್ಥಿತಿ ಒಳಗ ಆ ಎರಡು ಯಾರ ಕೈಯಲ್ಲಿ ಇರ್ತಾವೆ ಅಂತಂದ್ರೆ ಮತದಾರರ ಕೈಯಲ್ಲಿ ಇರ್ತಾವೆ ಹೊರತಾಗಿ ಯಾವುದೇ ಚುನಾವಣೆಗೆ ನಿಂತಿರ್ತಕ್ಕಂತಹ ವ್ಯಕ್ತಿಗಳ ಕೈಯಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು. ಇವರೇನು ಎಲ್ಲ ಮೂಲಗಳಿಂದ ನಮಗೆ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ, ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಸದಾಕಾಲ ತೊಂದರೆಯಲ್ಲಿನೇ ಬದುಕಬೇಕು, ಆ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಎಲ್ಲ ವಾತಾವರಣವನ್ನು ನಾವು ಸಹಿಸಿಕೊಂಡಿದ್ದೇವೆ. ಬರುವ ದಿನಮಾನದಲ್ಲಿ ಉತ್ತರವಾಗಿ ಅದನ್ನು ಬಳಸಿಕೊಳ್ತೇವೆ.
ಸ್ವಾಮೀಜಿ, ಈಗ ನಿಮ್ಮ ಪ್ರಚಾರದಲ್ಲಿ ಬೇರೆ ರಾಜ್ಯದ ಎಲ್ಲ ಸ್ವಾಮೀಜಿಗಳು ಯಾರು ಬರ್ತಾರೆ?
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ ಸ್ವಾಮೀಜಿ?
ಬಹುಶಃ ಕರ್ನಾಟಕದ ಎಲ್ಲ ಸ್ವಾಮೀಜಿಯವರು ನಮ್ಮ ವಿಚಾರಗಳನ್ನು ಸ್ವಾಗತ ಮಾಡಿದ್ದಾರೆ. ನಿನ್ನಿನ ದಿವಸ ಜೈನ ಮುನಿಗಳು ಒಬ್ಬರು ಹೇಳಿಕೆಯನ್ನು ಕೊಟ್ಟರು ಅಂತಕ್ಕಂತಹದ್ದು ಒಂದು ಬಂತು, ಪೇಪರ್ನಲ್ಲಿ ಬಂತು. ನಾನು ಸ್ವಾಮೀಜಿಗೆ ಫೋನ್ ಮಾಡಿದೆ, ಅದು ಯಾವುದನ್ನು ನಾನು ಹೇಳೇ ಇಲ್ಲ, ಆದರೆ ಆ ರೀತಿ ತಿರುಚಿ ಬರೀತಾರೆ ಅಂತಂದ್ರೆ ಏನು ಮಾಡಬೇಕು ಅನ್ನುವಂತಹ ಮಾತನ್ನು ಅವರು ಹೇಳಿದರು. ಅಂದರೆ ಮಠಾಧಿಪತಿಗಳು ಏನು ಹೇಳ್ತಾ ಇದ್ದಾರೆ ಅದನ್ನು ತಮಗೆ ಹೆಂಗೆ ಬೇಕೋ ಹಂಗೆ ಮಾಧ್ಯಮಗಳನ್ನು, ತಮಗೆ ಕೆಲವು ಬೇಕಾದ ಮಾಧ್ಯಮಗಳ ಮೂಲಕ ಅವುಗಳನ್ನು ತಿರುಚುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ?
ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ ಹೊರತಾಗಿ ಪಾಪದ ದಾರಿಯಲ್ಲಿ ಇರೋದಿಲ್ಲ ಅಂತಕ್ಕಂತಹ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಮಾಧ್ಯಮಗಳ ಮೂಲಕ ನಾವು ಸಾರ್ವಜನಿಕರ ಗಮನವನ್ನು ಸೆಳೀತಾ ಇದ್ದೇವೆ. ಜೊತೆಗೆ ದೂರವಾಣಿ ಕರೆಗಳ ಮೂಲಕ ನಾವು ಆ ಸಂಪರ್ಕವನ್ನು ಸಾಧಿಸ್ತಾ ಇದ್ದೇವೆ. ಅಲ್ಲಲ್ಲೇ ಅಲ್ಲಲ್ಲೇ ಭಕ್ತರಿಗೆ ಮೀಟಿಂಗ್ಗಳನ್ನು ಮಾಡಲಿಕ್ಕೆ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ತಾ ಇದ್ದೇವೆ. ನಾವು ಒಟ್ಟಾರೆ ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ, ಯಾಕಂದ್ರೆ ನಮ್ಮದು ಧರ್ಮಯುದ್ಧ.
ನಾವು ಈಗಾಗಲೇ ಅಲ್ಲಲ್ಲೇ ಅಲ್ಲಲ್ಲೇ ಸಭೆಗಳನ್ನು ಮಾಡಿದ್ದೇವೆ. ಸಾರ್ವಜನಿಕರು ಏನನ್ನ ಬಯಸ್ತಾರೆ ಆ ಪ್ರಕಾರ ಮುಂದೆ ಮಾಡ್ಕೊಂತ ಹೋಗ್ತೇವೆ.
ಸ್ವಾಮೀಜಿ, ಧರ್ಮಯುದ್ಧ ಚುನಾವಣೆವರೆಗೂ ಮಾತ್ರನ, ಚುನಾವಣೆ ನಂತರನೂ ಮುಂದುವರಿತಾರೆ?
ಎಲ್ಲಿಯವರೆಗೆ ಈ ರಾಜ್ಯದ ಸಂಸ್ಕೃತಿ, ನ್ಯಾಯ, ನೀತಿ, ಸಿದ್ಧಾಂತಗಳು ಜೀವಂತವಾಗಿ ಉಳಿಯೋದಿಲ್ವೋ, ಬೆಳೆಯೋದಿಲ್ವೋ, ಎಲ್ಲಿಯವರೆಗೆ ಈ ನಾಡಿನ ರೈತರಿಗೆ, ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಅವಕಾಶಗಳು ಸರಿಯಾಗಿ ಸಿಗೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಸ್ವಾಮೀಜಿ, ನಿಮ್ಮ ಚುನಾವಣೆ ಸ್ಪರ್ಧೆ ಜೋಶಿ ಅವರನ್ನು ಸೋಲಿಸೋದು ಅಥವಾ ನೀವು ಗೆಲ್ಲುವುದು?
ನಾವು ಚುನಾವಣೆಗೆ ನಿಲ್ಲುವ ಪೂರ್ವದಲ್ಲಿ ಅವ್ರನ್ನ ಸೋಲಿಸಿದ್ರೆ ಸಾಕು ಅನ್ನುವಂಥ ವಿಚಾರದಲ್ಲಿದ್ವಿ. ಈಗ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಲೇಬೇಕನ್ನುವಂತಹ ತೀರ್ಮಾನವನ್ನು ಮಾಡಿದ್ದೇವೆ.
ನಿಮ್ಮ ಎದುರಾಳಿ ಯಾರು ಚುನಾವಣೆಯಲ್ಲಿ?
ನಮ್ಮ ಎದುರಾಳಿ ಯಾರ್ಯಾರು ನಿಂತುಕೊಂಡ್ರಲ್ಲ ಅವರೆಲ್ಲರೂ ನಮ್ಮ ಎದುರಾಳಿಗಳೇ. ಇವ್ರನ್ನ ಏನಾದರೂ ಮಾತಾಡಿಸ್ತೀರಾ? ಬಿಜಾಪುರದಿಂದ ದರ್ಗಾದ ಮಾಲೀಕರು ಬಂದಿದ್ದಾರೆ, ಇಲ್ಲಿ ಮಾತಾಡಿ
ಸೈಯದ್
ನೀವು.
ಜೂರ್ ಅಹಮದ್ ಹುಸೇನ್, ಜೂರ್ ಅಹಮದ್ ಹುಸೇನಾ? ಸರ್, ಸ್ವಾಮೀಜಿ ನಿಮ್ಮ ಹೆಸರು?
ಎರಡನೆಯ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಶಿರಹಟ್ಟಿ ಪೀಠದ ಗುರುಪರಂಪರೆಯ ಒಂದು ಮಾಲೀಕರಾಗಿರುವಂತಹ ಪೂಜ್ಯರು ವಿಜಯಪುರ ದರ್ಗಾದಿಂದ ಆಗಮಿಸಿದ್ದಾರೆ. ಜೊತೆಗೆ ಪೂಜ್ಯರಾಗಿರುವಂತಹ ದೊಡ್ಡಹುಣಸಿ ಮಠದ ಸವಣೂರಿನ ಮಹಾಸ್ವಾಮೀಜಿಯವರು ದಯಮಾಡಿಸಿದ್ದಾರೆ. ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರುವಂತಹ ವಾಸುದೇವ್ ಮೇಟೆಯವರು ಕೂಡ ಬಂದಿದ್ದಾರೆ. ನಮ್ಮ ಹಿರಿಯ ನ್ಯಾಯವಾದಿಗಳಾಗಿರುವಂತಹ ಬಳ್ಳೊಳ್ಳಿಯವರು ಕೂಡ ನಮ್ಮೊಂದಿಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ನಮ್ಮ ನಾಮಪತ್ರ ಸಲ್ಲಿಕೆಯ ಉದ್ದೇಶದಲ್ಲಿ ನಾವು ಈ ಧರ್ಮ ಸಮನ್ವಯಗಳನ್ನು ಸಾರುವಂತಹ ಬಹುದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಖಾಜಾ ಅಮೀನುದ್ದೀನ್ ದರ್ಗಾದಿಂದ ಪೂಜ್ಯರು ಬಂದಿದ್ದಾರೆ. ನಾವು ರೈತರ ನೂರಾರು ಸಂಕಷ್ಟಗಳನ್ನು ದೂರ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡ ಸ್ವಾಮಿಗಳಾಗಿರೋದ್ರಿಂದ ಬಹುಶಃ ರಾಜ್ಯ ರೈತ ಸಂಘದವರು ನಮ್ಮನ್ನು ಬೆಂಬಲಿಸಿದ ಕಾರಣ ಆ ಎಲ್ಲ ರೈತರ ಪ್ರತಿನಿಧಿಯಾಗಿ ಮೇಟೆಯವರನ್ನು ಬರಮಾಡಿಕೊಂಡಿದ್ದೇವೆ. ಸವಣೂರಿನ ದೊಡ್ಡ ಹುಣಸಿ ಮಠದ ಪರಮ ಪೂಜ್ಯರು ನಮಗೆ ಆತ್ಮೀಯರು. ಈ ಎಲ್ಲ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಈ ಕ್ಷೇತ್ರದ ನೂರಾರು ಸಮಸ್ಯೆಗಳನ್ನು ಬಲ್ಲವರಿದ್ದಾರೆ. ಹಾಗಾಗಿ ಆ ಪೂಜ್ಯರನ್ನು ಬರಮಾಡಿಕೊಂಡಿದ್ದೇವೆ. ಹಿರಿಯ ನ್ಯಾಯವಾದಿಗಳು ಕಾನೂನು ವ್ಯವಸ್ಥೆ ಹೇಗಿರಬೇಕು ಅಂತಕ್ಕಂತಹ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಬಳ್ಳೊಳ್ಳಿಯವರು ಅವರು ಕೂಡ ನಮ್ಮೊಂದಿಗಿದ್ದಾರೆ.
ಈ ಒಂದು ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳು ನಡೆದಿದ್ದಾವೆ ಅನ್ನುವಂತಹ ಒಂದು ವಿಚಾರವನ್ನು ಮಾಧ್ಯಮಗಳ ಮೂಲಕ ಹೇಳ್ತಾ ಬಂದಿದ್ದೇನೆ. ಯಾವಾಗ ನಾವು ಹೇಳಿಕೆಗಳನ್ನು ಪ್ರಾರಂಭ ಮಾಡಿದಿವೋ ಆವಾಗ ನಮಗೆ ಸಾಕಷ್ಟು ತೊಂದರೆಗಳನ್ನು ಕೊಡುವ ಉದ್ದೇಶಗಳನ್ನು ನಾವು ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ ಅವರು ಮಾಡ್ತಾ ಬಂದಿದ್ದಾರೆ. ಬಹುಶಃ ಚುನಾವಣೆಯ ಸೋಲಿನ ಭಯ ಉಂಟಾಗಿರೋದ್ರಿಂದ ನಮಗೆ ನೂರಾರು ಥರದ ವಿಘ್ನಗಳನ್ನು ಕೊಡ್ತಾ ಬಂದಿದ್ದಾರೆ ಅನ್ನುವಂತಹ ಮಾತನ್ನು ಮಾಧ್ಯಮದ ಮೂಲಕ ಈ ನಾಡಿನ ಸಮಸ್ತ ಜನತೆಯ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತಾ ಇದ್ದೇವೆ. ಬಹುಶಃ ಬಸವಾದಿ ಶರಣರ ಪರಂಪರೆ ಅಂತಕ್ಕಂತಹದ್ದು ಈ ನಾಡಿನಲ್ಲಿ ನಾಶ ಆಗ್ತಾ ಇದೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಕನ್ನಡ ನಾಡಿನಿಂದ ಭಸ್ಮ ಮತ್ತು ಭಂಡಾರಗಳು ಮಾಯವಾಗಿ ಆ ಜಾಗವನ್ನು ಬೇರೆ ಬೇರೆವುಗಳು ಆಕ್ರಮಿಸ್ತಾ ಇದ್ದಾವೆ. ನಮ್ಮಲ್ಲಿ ನಮಸ್ಕಾರ, ಶರಣು ಶರಣಾರ್ಥಿ ಅನ್ನುವಂತಹ ವಿಚಾರಗಳು ಹೋಗಿ ಆ ಜಾಗವನ್ನು ಕೂಡ ಬೇರೆ ಬೇರೆ ಶಬ್ದಗಳು ಆಕ್ರಮಿಸಿಕೊಳ್ತಾ ಇದ್ದಾವೆ. ಒಟ್ಟಾರೆ ಈ ನಾಡಿನೊಳಗ ಒಂದು ಸಂಸ್ಕೃತಿ ಅಂತಕ್ಕಂತಹದ್ದಿದೆ. ಪ್ರತಿಯೊಂದು ರಾಜ್ಯಕ್ಕೂ ಕೂಡ ತನ್ನದೇ ಆದ ಸಂಸ್ಕೃತಿ, ತನ್ನದೇ ಆದ ಪರಂಪರೆ, ತನ್ನದೇ ಆದ ಇತಿಹಾಸ ಅಂತಕ್ಕಂಥದ್ದು ಇರುತ್ತದೆ. ನಮ್ಮ ಕನ್ನಡ ನಾಡಿನ ಇತಿಹಾಸವನ್ನು, ಪರಂಪರೆಯನ್ನು ಮತ್ತು ಈ ನಾಡಿನ ಕಾಳಜಿಯನ್ನು ಯಾರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ನಾವು ಸಿಡಿದೆದ್ದು ಬಂದಿರತಕ್ಕಂಥವರಾಗಿದ್ದೇವೆ. ಬಹಳ ದುರಂತದ ಸಂಗತಿ ಅಂದರೆ ಈ ಒಂದು ನಾಡಿನ ನಾಯಕರಾಗಿರ್ತಕ್ಕಂಥವ್ರು ನಾಲ್ಕು ನಾಲ್ಕು ಸಾರಿ ಪಾರ್ಲಿಮೆಂಟ್ ಭವನವನ್ನು ಪ್ರವೇಶ ಮಾಡಿರ್ತಕ್ಕಂಥವರು ಇವತ್ತು ತಮ್ಮ ಕಚೇರಿಗಳಲ್ಲಿ ಸರ್ವಧರ್ಮದ ಹರಿಕಾರರಾಗಿರ್ತಕ್ಕಂತಹ ಬಸವಣ್ಣನವರನ್ನು ತೆಗೆದುಹಾಕುವಂತಹ ಪ್ರಯತ್ನವನ್ನು ಮಾಡಿರ್ತಕ್ಕಂತಹದ್ದು, ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆಗೆದುಹಾಕುವಂಥದ್ದಾಗಿರ್ಬೋದು, ಮಹರ್ಷಿ ರಾಮಾಯಣದ ಕರ್ತೃ ಆಗಿರುವಂತಹ ಮಹರ್ಷಿ ವಾಲ್ಮೀಕಿಗಳನ್ನು ತೆಗೆದುಹಾಕುವಂಥದ್ದಾಗಿರಬಹುದು. ಇಂತಹ ಒಂದಿಷ್ಟು ಹೀನ ಕೃತ್ಯಗಳು ಈ ನಾಡಿನೊಳಗೆ ನಡೆದಿರ್ತಕ್ಕಂತಹದ್ದನ್ನು ಮಾಧ್ಯಮಗಳ ಮೂಲಕ ತಾವೆಲ್ಲರೂ ಗಮನಿಸಿದ್ದೀರಿ. ಒಟ್ಟಾರೆ ಇದು ಒಂದು ಅತ್ಯಂತ ಪಕ್ವಗೊಂಡಿರ್ತಕ್ಕಂತಹ ಕಾಲ. ಯಾವ ವ್ಯಕ್ತಿ ನಾಡಿನ ದಾರ್ಶನಿಕರನ್ನ, ಮಹಾತ್ಮರನ್ನ, ರೈತರನ್ನ, ಮತದಾರರನ್ನ, ಮಠಾಧಿಪತಿಗಳನ್ನ, ಸಾಧು ಸನ್ಯಾಸಿಗಳನ್ನ, ಸರ್ವಧರ್ಮದ ಹಿತವನ್ನು ಬಯಸಬೇಕಾಗಿತ್ತೋ ಅವರು ಅಧಿಕಾರದ ಮದದಲ್ಲಿ, ಹಣದ ಮದದಲ್ಲಿ ಎಲ್ಲರನ್ನು ನೋಡಿಕೊಳ್ತೇನೆ ಅನ್ನುವಂತಹ ಒಂದು ಧಾರ್ಷ್ಯವನ್ನು ತೋರಿಸ್ತಾ ಇರೋದ್ರಿಂದ ಈ ಒಂದು ಧಾರವಾಡದ ಕ್ಷೇತ್ರದ ಜನತೆ ಬಹಳಷ್ಟು ನೊಂದುಕೊಂಡಿದ್ದಾರೆ, ಸ್ವಾತಂತ್ರ್ಯಹೀನರಾಗಿದ್ದಾರೆ, ಅವರು ಯಾವುದೇ ಪರಿಸ್ಥಿತಿ ಒಳಗ ಭಯಭೀತರಾಗಿದ್ದಾರೆ. ಅವರೆಲ್ಲರೂ ಇವತ್ತಿನ ದಿವಸ ಒಳಗೊಳಗೆ ನೊಂದುಕೊಳ್ತಕ್ಕಂತಹದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಎಲ್ಲ ಒಂದು ನೋವುಗಳನ್ನು ನಿವಾರಣೆ ಮಾಡಲಿಕ್ಕಾಗಿ ನಾವು ಈ ಚುನಾವಣೆಯನ್ನು ಧರ್ಮಯುದ್ಧವೆಂದು ಭಾವಿಸಿದ್ದೇವೆ. ಎಲ್ಲ ಮತದಾರರಿಗೆ ಸ್ವಾಭಿಮಾನದಿಂದ ಮತವನ್ನು ಚಲಾಯಿಸಬೇಕು ಅಂತಕ್ಕಂತಹ ಸಂದೇಶವನ್ನು ನಾವು ಕೊಟ್ಟಿದ್ದೇವೆ. ಬಹುಶಃ ಇವತ್ತಿನ ದಿವಸ 2, 3, 4 ರಾಜ್ಯಗಳಲ್ಲಿ ಕೇಂದ್ರದಲ್ಲಿ ಇವರದೇ ಆದ ಸರ್ಕಾರ ಇದ್ರೂ ಕೂಡ ಈ ನಮ್ಮ ನಾಡಿನ ರೈತರ ಬೇಡಿಕೆಯಾಗಿರ್ತಕ್ಕಂತಹ ಮಹದಾಯಿಯನ್ನ ತಿರಸ್ಕಾರ ಮಾಡಿರ್ತಕ್ಕಂತಹದ್ದು, ಅಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ಅದನ್ನು ನಿಲ್ಲಿಸಿರ್ತಕ್ಕಂತಹದ್ದು ಇವರ ಬೇಜವಾಬ್ದಾರಿತನಕ್ಕೆ ಹಿಡಿದ ಕನ್ನಡಿಯಾಗಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ ಅಂತಕ್ಕಂತಹದ್ದು. ಇವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದನ್ನು ಬಿಟ್ಟು ಏನು ಮಾಡಿದ್ರು ಅಂದ್ರೆ ತಮ್ಮ ಅಭಿವೃದ್ಧಿಯನ್ನು ಮಾಡಿಕೊಂಡ್ರು ಅಂತಕ್ಕಂತಹದ್ದು ಈ ನಾಡಿನ ಜನತೆಗೆ ಗೊತ್ತಿದೆ. ಬಹುಶಃ ಯಾರು ಅವರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾರೋ, ಅವರ ಸಿದ್ಧಾಂತಗಳನ್ನು ವಿರೋಧ ಮಾಡ್ತಾರೋ ಅವರಿಗೆ ನೂರಾರು ಸಮಸ್ಯೆಗಳನ್ನು ಉಂಟು ಮಾಡುವ ಸಾಹಸವನ್ನು ಮಾಡ್ತಾರೆ ಹೊರತಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಅವರಿಗೆ ಗಮನ ಅಂತಕ್ಕಂತಹದ್ದು ಇಲ್ಲ ಅಂತಕ್ಕಂತಹದ್ದು. ಯಾರು ಈ ನಾಡಿನೊಳಗೆ ಆದರ್ಶವಾಗಬೇಕಾಗಿತ್ತೋ ಅವರು ಆದರ್ಶವಾಗಲಾರದೆ ಈ ನಾಡಿಗೆ ಮಾರಕವಾಗಿರ್ತಕ್ಕಂತಹದ್ದು ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ ಅನ್ನುವಂತಹದ್ದು. ಬಹುಶಃ ನಮ್ಮ ಯಾವ ಪ್ರಶ್ನೆಗಳಿಗೂ ಕೂಡ ಅವರಿಗೆ ಉತ್ತರ ಕೊಡ್ತಕ್ಕಂತಹ ಒಂದು ಮನೋಸ್ಥಿತಿ ಇಲ್ಲದೇ ಇರೋದ್ರಿಂದ, ಆತ್ಮಸ್ಥೈರ್ಯವನ್ನ, ನೈತಿಕತೆಯನ್ನ ಕಳ್ಕೊಂಡಿರೋದ್ರಿಂದ ಬಹುಶಃ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳಿ ದಾಟಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂತಹದ್ದು ನಾವೆಲ್ಲ ಗಮನಿಸಬೇಕು. ಇವತ್ತಿನ ದಿವಸ ಇವರು ಏನು ಈ ನಾಡಿಗೆ ಕಂಟಕರಾಗಿದ್ದಾರೆ, ಇವರ ಬದಲಾವಣೆಯೇ ನಮ್ಮ ಮೂಲ ಉದ್ದೇಶ ಅಂತಕ್ಕಂತಹದ್ದನ್ನ ಈ ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಾಪಡ್ತೇನೆ. ಬರುವ ದಿನಮಾನದಲ್ಲಿ ಎಲ್ಲರೂ ಹಣಕ್ಕಾಗಿ ನಿಮ್ಮ ಮತವನ್ನು ಮಾರಿಕೊಳ್ಳಲಾರದೆ, ಭಯಕ್ಕಾಗಿ ಮತವನ್ನು ಚಲಾಯಿಸಲಾರದೆ, ಸ್ವಾಭಿಮಾನಕ್ಕಾಗಿ ನಿಮ್ಮ ಮತವನ್ನು ಚಲಾಯಿಸಬೇಕು ಅಂತಕ್ಕಂತಹ ಒಂದು ಸಂದೇಶವನ್ನ ನಾಡಿನ ಮತದಾರರಿಗೆ ಕೊಡಲಿಕ್ಕೆ ನಾ ಇಚ್ಛಾಪಡ್ತಾ ಇದ್ದೇನೆ.
ಸ್ವಾಮೀಜಿ, ವಿಘ್ನಗಳನ್ನು ನೀಡ್ತಾ ಇದಾರಂದ್ರೆ ವಿಘ್ನಗಳನ್ನ ಏನು?
ಈಗ ಸ್ವಾಮೀಜಿ, ಆರಂಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಠಾಧೀಶರು ಕೂಡ ತಮ್ಮ ಜೊತೆಗಿದ್ರು ಅಂತ ಗೊತ್ತಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ಬರ್ತಾ ಬರ್ಬರ್ತಾ
ನೋಡಿ, ನಾನು ಮಠಾಧಿಪತಿಗಳಿಗೆ ಬಹಿರಂಗವಾಗಿ ಯಾರೂ ದಯವಿಟ್ಟು ಈ ಒಂದು ಪ್ರಸಂಗದಲ್ಲಿ ಬರಬಾರದು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದು ಕ್ಷೀಣಿಸಿರ್ತಕ್ಕಂತಹದ್ದಲ್ಲ.
ತಮಗ ಮಠಾಧಿಪತಿಗಳ ಸಂಖ್ಯೆನೇ ಅನಿವಾರ್ಯ ಅನ್ನುವಂಥದ್ದಾಗಿದ್ದರೆ ನಾವು 2 ದಿನದಲ್ಲಿ ಎಷ್ಟು ಸಂಖ್ಯೆಯನ್ನು ತೋರಿಸಬೇಕೋ ಅಷ್ಟು ಸಂಖ್ಯೆಯನ್ನು ತೋರಿಸ್ತೇವೆ. ಮಠಾಧಿಪತಿಗಳು ಇವತ್ತಿನ ದಿವಸ ನಾವು ಬೇಡ ಅಂದ್ರೂ ಕೂಡ ಸ್ವ ಇಚ್ಛದಿಂದ ಕೆಲವು ಜನ ಬಂದಿದ್ದಾರೆ. ನಾವು ಮಠಾಧಿಪತಿಗಳನ್ನು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಬಳಸಿಕೊಳ್ಬಾರ್ದು ಅಂತ ಇವರೆಲ್ಲರೂ ಕೂಡಿ ಬಳಸಿಕೊಂಡಿದ್ದಾರೆ. ನಾವು ಸಲಹೆಗಳಿಗೆ ಮಾತ್ರ ಮಠಾಧಿಪತಿಗಳನ್ನು ಬಳಸಿಕೊಂಡಿವೆ ಹೊರತಾಗಿ ಚುನಾವಣೆಗಾಗಿ ಮಠಾಧಿಪತಿಗಳನ್ನು ಬಳಸಿಕೊಳ್ಳುವ ಹುಚ್ಚು ಸಾಹಸವನ್ನು ನಾವು ಮಾಡೋದಿಲ್ಲ. ಆ ಪರಂಪರೆಯನ್ನು, ಕಾವಿಯನ್ನು ನಾವು ಗೌರವಿಸ್ತೇವೆ.
ಸ್ವಾಮೀಜಿ, ವಿಘ್ನಗಳು ಕೊಡ್ತಾ ಇದ್ದಾರೆ ಅಂದ್ರಲ್ಲ, ಏನ್ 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 ಮಾಡ್ತಾರೆ?
ಸಾಕಷ್ಟು ಥರದ ವಿಘ್ನಗಳನ್ನು ಬಹುಶಃ ನಮ್ಮ ಮಠಗಳಲ್ಲಿ ಒಡಕುಂಟು ಮಾಡುವಂತಹದ್ದು, ನಮ್ಮ ಹಿತೈಷಿಗಳನ್ನು ನಮ್ಮಿಂದ ಅಗಲಿಸ್ತಕ್ಕಂತಹದ್ದು, ನಮಗೆ ನಾನಾ ಥರದ ಜೀವ ಭಯವನ್ನು ಉಂಟು ಮಾಡ್ತಕ್ಕಂಥದ್ದು, ಮಾನಹಾನಿಯನ್ನು ಮಾಡ್ತೇವೆ ಅಂತಕ್ಕಂತಹದ್ದು, ಇನ್ನೂ ನಾನಾ ಥರದ ಆರೋಪಗಳನ್ನು ಮಾಡ್ತಕ್ಕಂತಹದ್ದು, ಮಠ ಬಿಡಿಸ್ತೇವೆ, ಕಾವಿ ಬಿಡಿಸ್ತೇವೆ. ನಾನು ಕೇಳ್ತಾ ಇರೋದು, ಇವರು ಬ್ರಿಟಿಷರಾಗಿದ್ದಾರೋ ಅಥವಾ ಈ ನಾಡಿನ ನಾಯಕರಾಗಿದ್ದಾರೋ ಅನ್ನುವಂತಹ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಬ್ರಿಟಿಷ್ ಸರ್ಕಾರದಲ್ಲಿ ಯಾವ ಸಿದ್ಧಾಂತಗಳು ಜೀವಂತವಾಗಿದ್ವೋ ಅವು ಧಾರವಾಡ ಜಿಲ್ಲೆಯಲ್ಲಿ ಮತ್ತೆ ಪುನರ್ಜೀವನಗೊಂಡಿದ್ದಾವೆ ಅಂತಕ್ಕಂಥ.